ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, CBSE class 6 to 10 ಹೊಚ್ಚ ಹೊಸದಾಗಿ ಸಿದ್ಧಪಡಿಸಿರುವಂಥ ವ್ಯಾಕರಣ ಸಿಂಗಾರ ಪುಸ್ತಕ ಇದು. ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ಸರಳ ಸಂಕೇತದ ಮೂಲಕ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾದ ಪುಸ್ತಕ ಇದು. ಕಳೆದ ವರ್ಷ CBSE 10ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕಗಳನ್ನು ತಂದುಕೊಟ್ಟಿದೆ. CBSEನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿದ್ಧಪಡಿಸಿರುವಂಥ ಏಕೈಕ ಪುಸ್ತಕ ವ್ಯಾಕರಣ ಸಿಂಗಾರ ಪುಸ್ತಕ. ಇಂದೇ ಕೊಂಡುಕೊಳ್ಳಿರಿ, ಏಕೆಂದರೆ ತುಂಬ ಹೊಸದಾಗಿದೆ, ತುಂಬ ಹೊಚ್ಚ ಹೊಸದಾಗಿದೆ, ಸರಳವಾಗಿದೆ, ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ರಚನೆ ಮಾಡಿರುವಂಥ ಪುಸ್ತಕ. 6 to 10, 6ರಿಂದ 10ನೆಯ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾದಂಥ ಒಂದು ವ್ಯಾಕರಣ ಪುಸ್ತಕ, ಗ್ರಾಮರ್ ಪುಸ್ತಕ ಇದು. ಹಾಗಾಗಿ ಇದು ನಾನು ಲಾಸ್ಟ್ ಇಯರು ಯಾವ ಯಾವ ಪೇಜಲ್ಲಿ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ. ಅನೇಕ ಶಾಲೆಯ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನು ಗಳಿಸಿದ್ದಾರೆ ಈ ಪುಸ್ತಕವನ್ನು ಓದಿ. ಅದಕ್ಕೋಸ್ಕರ ಪುಸ್ತಕವನ್ನು ಇಂದೇ ಕೊಂಡುಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಿದ್ರೆ ಪುಸ್ತಕಕ್ಕಾಗಿ ಸಂಪರ್ಕಿಸಬೇಕಾದಂಥ ನಂಬರನ್ನು ನಿಮಗೆ ಬೇಕಲ್ಲ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ಅಷ್ಟೇ ಅಲ್ಲದೆ ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಪರೀಕ್ಷಾ ಸುಗಮ ಬಿಡುಗಡೆ ಆಗ್ತಾ ಇದೆ. ಅದು ಮಕ್ಕಳ ಮಟ್ಟಕ್ಕೆ ನೋಟ್ಸು ಮತ್ತು ಪ್ರಶ್ನೆ ಪತ್ರಿಕೆ ಮತ್ತು ಪಾಸಿಂಗ್ ಪ್ಯಾಕೇಜ್ ಕೂಡ ಇರುತ್ತದೆ ಅದರಲ್ಲಿ. ಹಾಗಾಗಿ ಆ ಪುಸ್ತಕವನ್ನು ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತದೆ ಅಂತ ಹೇಳ್ತಾ, ಆ ಪುಸ್ತಕಕ್ಕಾಗೂ ನೀವು ಸಂಪರ್ಕಿಸಬೇಕಾಗುತ್ತದೆ ಅಂತ ಹೇಳ್ತಾ, ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ CBSEಗೆ ಏಕೈಕ ಚಾನಲ್ ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಎಲ್ಲ ರೀತಿಯ ಮಾಹಿತಿಯನ್ನು ನಿಮಗೆ ಕೊಡುತ್ತದೆ ಅಂತ ಹೇಳ್ತಾ ಧನ್ಯವಾದಗಳು. Thank you, bye bye.